ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು Vaidyasri Channabasavannasriganga ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ನಮ್ಮ ಉಸಿರಾಟದ ಕ್ರಮದ ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಮನುಷ್ಯನಲ್ಲಿ ಬಹಳ ಪ್ರಮುಖವಾಗಿ ಉಸಿರಾಟ ಒಂದು ಸ್ವಚ್ಛವಾಗಿ, ಶುದ್ಧವಾಗಿ, ಸದೃಢವಾಗಿ ಇದೆ ಅಂತೇಳಿದ್ರೆ ಆ ಮನುಷ್ಯನ ಆರೋಗ್ಯ, ಆಯಸ್ಸು ತುಂಬ ಗಟ್ಟಿ ಇರ್ತದೆ. ಆ ಮನುಷ್ಯನ ಜೀವನದಲ್ಲಿ ಆಸ್ಪತ್ರೆಗಳ, ಔಷಧಿಗಳ ಅವಶ್ಯಕತೆಯೇ ಬರೋದಿಲ್ಲ ಆಲ್ಮೋಸ್ಟ್ ಆಲ್. ಅದು ಎಂಥ ಉಸಿರಾಗಬೇಕು ಅಂತೇಳಿದರೆ ನಮ್ಮ ಉಸಿರು ಯೋಗದ ಉಸಿರಾಗಬೇಕು, ಅದು ಯೋಗಿಕ್ ಬ್ರೆತ್ ಆಗಬೇಕು. ಹಾಗೆ ಸಾಮಾನ್ಯ ಉಸಿರಿಗೂ ಯೋಗದ ಉಸಿರಿಗೂ ಏನು ವ್ಯತ್ಯಾಸ? ಸಾಮಾನ್ಯ ಉಸಿರು, ಯೋಗದ ಉಸಿರು ಮತ್ತು ರೋಗದ ಉಸಿರು, ಈ ಮೂರು ಹಂತಗಳನ್ನು ನಾವು ಸರಿಯಾಗಿ ತಿಳ್ಕೋಬೇಕು. ಈಗಿನ ಸಂಶೋಧನೆಗಳ ಪ್ರಕಾರ ಒಂದು ನಿಮಿಷಕ್ಕೆ ಒಬ್ಬ ಮನುಷ್ಯ 12ರಿಂದ 20 ಬಾರಿ ಉಸಿರಾಡ್ತಾ ಇದ್ದಾನೆ ಅಂತ ಹೇಳಿದ್ರೆ ಅದು ಸಾಮಾನ್ಯ ಉಸಿರು ಅಂತ ಹೇಳಿ ಸಂಶೋಧನೆಗಳಿಂದ ದೃಢಪಡಿಸಿದ್ದಾರೆ. ನಮ್ಮ ಯೋಗಶಾಸ್ತ್ರಜ್ಞರ ಪ್ರಕಾರ, ಯೋಗ ಸಂಶೋಧನೆಗಳ ಪ್ರಕಾರ ಒಬ್ಬ ಮನುಷ್ಯ ಒಂದು ನಿಮಿಷಕ್ಕೆ 12ರಿಂದ 18 ಬಾರಿಯ ಒಳಗಡೆ ಉಸಿರಾಟವನ್ನು ಮಾಡಬೇಕು. ಕೆಲವರು 12ರಿಂದ 15 ಅಂತ ಹೇಳ್ತಾರೆ, ಕೆಲವರು 12ರಿಂದ 18 ಅಂತ ಹೇಳ್ತಾರೆ. ಇದು ಯೋಗದ ಉಸಿರಾಟ. ಇನ್ನು ರೋಗದ ಉಸಿರಾಟ ಅಂದರೆ ಅದು 20ಕ್ಕೂ ಹೆಚ್ಚು ಉಸಿರಾಟ ಇರ್ತದೆ ಒಂದು ನಿಮಿಷಕ್ಕೆ. ಯಾರು 20 ಬಾರಿಗಿಂತನೂ ಹೆಚ್ಚು ಶ್ವಾಸ ಪ್ರಶ್ವಾಸವನ್ನು ಉಸಿರು ತೆಗೆದುಕೊಳ್ಳೋದು ಬಿಡೋದು ಮಾಡ್ತಾರೆ, ಅದೊಂದು ರೋಗದ ಉಸಿರು. ಅಂತಹ ಉಸಿರಾಟ ಯಾರಲ್ಲಿರ್ತದೆ ಅಂತ ಹೇಳಿದ್ರೆ ತಾಳ್ಮೆ ಮತ್ತು ಶಾಂತಿ ಇವೆರಡೂ ಯಾವ ಮನಸ್ಸಿನಲ್ಲಿ ಕೊರತೆ ಇರ್ತವೆ, ಆ ಕೊರತೆಗೆ ಅನುಗುಣವಾಗಿ ಉಸಿರಿನ ವ್ಯವಸ್ಥೆ ಸೃಷ್ಟಿಯಾಗುತ್ತೆ. ನೋಡಿ, ಯಾರಿಗಾದರೂ ತಾಳ್ಮೆಯ ಕೊರತೆಯಿಂದಾಗಿ ಸಿಟ್ಟು ಬಂದರೆ ಆ ಸಿಟ್ಟಿನಿಂದ ಶರೀರದಲ್ಲಿ ಏನಾಗ್ತದೆ, ವೇಗಸ್ ನಾಡಿಗೆ ಒತ್ತಡ ಉಂಟಾಗ್ತದೆ. ಆ ವೇಗಸ್ ನಾಡಿಯ ಒತ್ತಡದಿಂದ ಹೃದಯದ ಒತ್ತಡಗಳು ಹೆಚ್ಚಾಗ್ತವೆ.
ಹೃದಯದ ಒತ್ತಡದಿಂದ ಶ್ವಾಸಕೋಶದಲ್ಲಿ ಒತ್ತಡ ಹೆಚ್ಚಾಗ್ತದೆ. ಶ್ವಾಸಕೋಶದಲ್ಲಿ ಒತ್ತಡದಿಂದಾಗಿ ಶರೀರದ ರಕ್ತ ಸಂಚಾರದಲ್ಲಿ ಒತ್ತಡಗಳು ಹೆಚ್ಚಾಗ್ತವೆ. ಅದಕ್ಕೆ ಮನುಷ್ಯನಿಗೆ ಕೋಪ ಬಂದಾಗ ಕೈಯೆಲ್ಲ ವೈಬ್ರೇಷನ್ ಆಗೋದು, ಶೇಕ್ ಆಗೋದು, ಆ ಒಂದು ಮೆದುಳಿನಲ್ಲಿ ಹಲವಾರು ಸಮಸ್ಯೆಗಳು ಸಂಭವಿಸ್ತವೆ. ಅದಕ್ಕೆ ಯೋಗದ ಮೂಲ ಉದ್ದೇಶನೇ ಮನಃಪ್ರಶಮನೋಪಾಯ ಯೋಗ. ಮನಸ್ಸನ್ನು ಪ್ರಸನ್ನವಾಗಿಟ್ಕೊಳ್ತಕ್ಕಂಥದಕ್ಕೆ ಯೋಗ ಅಂತ ಕರೀತಾರೆ. ಈ ಮನಸ್ಸನ್ನು ಪ್ರಸನ್ನವಾಗಿಟ್ಕೊಳ್ಬೇಕು ಅಂತಂದ್ರೆ ಮನುಷ್ಯ ಏನು ಮಾಡಬೇಕು? ಪ್ರಾಣಾಯಾಮ ಮಾಡಬೇಕು. ಪ್ರಾಣಾಯಾಮ ಮಾಡೋದ್ರಿಂದ ಉಸಿರಾಟದ ವ್ಯವಸ್ಥೆ ಏನಾಗ್ತದೆ? ದೀರ್ಘ ಆಗ್ತದೆ. ಅದು 12ರಿಂದ 15, 18 ಅಂತ ಹೇಳಿದ್ನಲ್ಲ, ಆ 12ಕ್ಕಿಂತನೂ ಕಡಿಮೆ ಆಗ್ತದೆ ಉಸಿರು. ಅದಕ್ಕೆ ಸಹಜ ಕುಂಭಕ, ಕೇವಲ ಕುಂಭಕ ಹೀಗೆಲ್ಲ ಕರೀತಾರೆ. ಹಾಗೆ ಮನುಷ್ಯನ ಉಸಿರು ಯಾವಾಗ ದೀರ್ಘ ಆಗ್ತಾ ಹೋಗ್ತದೆ, ಅವನ ಜೀವಿತಾವಧಿ ತುಂಬ ವೃದ್ಧಿ ಆಗ್ತದೆ. ಯಾರಿಗೆ ತಾನೇ 100 ವರ್ಷ ಬದುಕಲಿಕ್ಕೆ ಆಸಕ್ತಿ ಇಲ್ಲ ಹೇಳಿ? ಎಲ್ಲರಿಗೂ ಆಸೆ ಇರ್ತದೆ. ಮನುಷ್ಯನಿಗೆ ಯಾವುದರ ಮೇಲೆ ಪ್ರೀತಿ ಇಲ್ಲ ಅಂದ್ರೂ ಪರವಾಗಿಲ್ಲ, ತನ್ನ ಜೀವದ ಮೇಲೆ ಹೆಚ್ಚು ಪ್ರೀತಿ ಇದ್ದೇ ಇರ್ತದೆ. ಮನುಷ್ಯ ಯಾರು ಸತ್ರು ಬದುಕ್ತಾನೆ, ಯಾರನ್ನು ಕಳ್ಕೊಂಡ್ರು ಬದುಕ್ತಾನೆ. ಯಾಕಂದರೆ ಮನುಷ್ಯನಿಗೆ ಹೆಚ್ಚು ಎಲ್ಲ ಏನೇ ಪ್ರೀತಿ, ಹೊರಗಿನ ಪ್ರೀತಿ, ಬೇರೆಯವ್ರನ್ನ ಪ್ರೀತಿ ಮಾಡೋದೇನೇ ಇದೆ, ಅದು ಒಂದು ಹಂತಕ್ಕೆ ಕೊನೆ ಆಗ್ಬೋದು. ಆದರೆ ತನ್ನನ್ನು ತಾನು ಪ್ರೀತಿ ಮಾಡ್ಕೊಳ್ತಕ್ಕಂಥದ್ದು, ತನ್ನ ಜೀವವನ್ನು ಪ್ರೀತಿ ಮಾಡ್ಕೊಳ್ತಕ್ಕಂಥದ್ದು ಕೊನೆ ಆಗೋದಿಲ್ಲ. ಮನುಷ್ಯ ತನ್ನ ಉಳಿವಿಗಾಗಿ, ತನ್ನ ಜೀವದ ಒಂದು ರಕ್ಷಣೆಗಾಗಿ ಯಾವ ಮಟ್ಟಕ್ಕೆ ಬೇಕಾದರೂ ಇಳಿತಕ್ಕಂಥದ್ದನ್ನು ನಾವು ನಿದರ್ಶನಗಳ ಮೂಲಕ ನೋಡಿದ್ದೇವೆ. ಹಾಗಾಗಿ ಪ್ರಾಣವೇ ಅವನಿಗೆ ಮುಖ್ಯವಾಗಿರ್ತಕ್ಕಂಥ ಶಕ್ತಿ. ಪ್ರಾಣ ಇದ್ದರೆ ದೇಹ, ಇಲ್ಲಾಂದರೆ ದೇಹ ಏನಾಗ್ತದೆ, ಅದು ಒಂದು ನಿಮಿಷನೂ ಕೂಡ ಮನೆಯಲ್ಲಿ ಹೆಚ್ಚಿಟ್ಕೊಳ್ಳೋದಿಲ್ಲ. ಅದಕ್ಕೆ ಒಂದು ಚಪ್ಪಲಿಗಿರೋಷ್ಟು ವ್ಯಾಲ್ಯೂನೇ ಇರೋದಿಲ್ಲ. ಅದಕ್ಕೆ ಆ ಒಂದು ಪ್ರಾಣವನ್ನು ನಾವು ದೀರ್ಘಕಾಲದವರೆಗೂ ಸದೃಢವಾಗಿ ಇಟ್ಕೋಬೇಕಂದ್ರೆ ಪ್ರಾಣಾಯಾಮನೇ ಅದಕ್ಕೆ ಪರಿಹಾರ. ಪ್ರತಿಯೊಬ್ಬ ಮನುಷ್ಯರು ಕೂಡ ಪ್ರಾಣಾಯಾಮ ಮಾಡ್ಬೇಕು. ಈ ಪ್ರಾಣಾಯಾಮ ಮಾಡೋದ್ರಿಂದ ಉಸಿರು ಹೇಗಾಗತ್ತಂದ್ರೆ, ಯೋಗದ ಉಸಿರು ಹೇಗಿರ್ತದಂದ್ರೆ, ಉಸಿರು ನಿಧಾನವಾಗಿ ಇರಬೇಕು, ಉಸಿರು ಆಳವಾಗಿ ಇರಬೇಕು, ಉಸಿರು ಲಯಬದ್ಧವಾಗಿ ಇರಬೇಕು, ಉಸಿರು ಶಬ್ದರಹಿತವಾಗಿ ಇರಬೇಕು. ಈ 4 ಕ್ವಾಲಿಟಿಗಳು ಯಾರ ಉಸಿರಿನಲ್ಲಿ ಇರ್ತವೆ ಅವರಿಗೆ 100 ವರ್ಷಕ್ಕೂ ಹೆಚ್ಚು ಆಯಸ್ಸು ಮತ್ತು ಆರೋಗ್ಯದಲ್ಲಿ ಸದೃಢತೆ. ಮನುಷ್ಯನ ಶರೀರದಲ್ಲಿ ಎಲ್ಲ ಔಷಧಿ ಸತ್ವಗಳು ಕೂಡ ಇದ್ದಾವೆ. ಯಾಕೆ ಅಂತ ಹೇಳಿದ್ರೆ, ಈ ಜಗತ್ತಿನಲ್ಲಿ ಪರಮಾತ್ಮ ಮೊದಲು ಏನು ಮಾಡಿದಾನಂದ್ರೆ, ತನ್ನ ಆರೋಗ್ಯವನ್ನು ರಕ್ಷಣೆ ಮಾಡಿಕೊಳ್ಳುವ ಶಕ್ತಿನ ತನ್ನೊಳಗಡೆನೆ ಇಟ್ಟಿದ್ದಾನೆ. ಎರಡನೇ ಆಪ್ಷನ್ ಏನು ಕೊಟ್ಟಿದ್ದಾನೆ ಪರಮಾತ್ಮ ಅಂತ ಹೇಳಿದ್ರೆ, ತನ್ನ ಆರೋಗ್ಯವನ್ನು ರಕ್ಷಣೆ ಮಾಡಿಕೊಳ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಅವನಿಗೆ ಹೊರಗಡೆ ಕೊಟ್ಟಿದ್ದಾನೆ, ಪ್ರಕೃತಿಯಲ್ಲಿ. ಆಯಿತಾ? ನಾವು ಮೊದಲನೇ ಆಪ್ಷನನ್ನು ಬಳಸ್ಕೊಳ್ತಾ ಇಲ್ಲ, ಪ್ರಕೃತಿಯನ್ನು ಬಳಸ್ಕೊಳ್ತಾ ಇಲ್ಲ. ಇದನ್ನು ಬಿಟ್ಟು ನಾವೇನು ಮಾಡ್ತಾ ಇದ್ದೀವಿ ಅಂದರೆ, ರಾಸಾಯನಿಕ ಔಷಧಿಗಳನ್ನು, ಕೃತಕವಾಗಿರ್ತಕ್ಕಂಥ ಔಷಧಿಗಳನ್ನು ನಾವು ತೆಗೆದುಕೊಂಡು ಆ ಒಂದು ಔಷಧಿಗಳ ದುಷ್ಪರಿಣಾಮಕ್ಕೆ ಒಳಗಾಗ್ತಾ ಇದೆ. ಇವೆರಡೇ ಆಪ್ಷನ್. ಮನುಷ್ಯ ತನ್ನೊಳಗಡೆ ಔಷಧಿಯನ್ನು ಉತ್ಪತ್ತಿ ಮಾಡಿಕೊಳ್ಳುವ ವ್ಯವಸ್ಥೆಗೇ ಪ್ರಾಣಾಯಾಮ ಅಂತ ಹೇಳ್ತಾರೆ. ಪ್ರಾಣವೇ ಔಷಧಿ ಆಗಬೇಕು, ಪ್ರಾಣೌಷಧ ಆಗಬೇಕು. ಆ ಪ್ರಾಣೌಷಧ ಆಗಬೇಕಂದ್ರೆ ಪ್ರಾಣ ನಮ್ಮ ಶರೀರದ ಒಳಗಡೆ ಏನು ಶ್ವಾಸಕೋಶದಲ್ಲಿ ಹೋಗ್ತಕ್ಕಂಥ ಗಾಳಿ ಆ ಪ್ರಾಣಶಕ್ತಿಯಾಗಿ, ಆ ಪ್ರಾಣಶಕ್ತಿಯಿಂದ ಪ್ರಾಣ ಅಪಾನ ವ್ಯಾನ ಉದಾನ ಸಮಾನ ಅಂತಕ್ಕಂಥ ಪಂಚ ಪ್ರಾಣಗಳು ಕ್ರಿಯಾಶೀಲವಾಗಿ, ಆ ಮೂಲಕವಾಗಿ ಪಂಚ ಉಪವಾಯುಗಳು ಕ್ರಿಯಾಶೀಲವಾಗಿ, ಮನುಷ್ಯನ ಶರೀರದಲ್ಲಿರುವ ದಶವಾಯುಗಳು ಶಕ್ತಿಯುತವಾಗಿ ಪ್ರಬಲವಾಗಿ ಕ್ರಿಯಾಶೀಲವಾಗಿ ಆದವು ಅಂತ ಹೇಳಿದ್ರೆ ಅದೇ ಪ್ರಾಣಾಯಾಮದ ಮೂಲ ಉದ್ದೇಶ. ಹಾಗಿದ್ರೆ ಆ ಪ್ರಾಣಾಯಾಮ ಹಾಗಾಗಬೇಕು ಅಂದರೆ ನಾವೇನು ಮಾಡಬೇಕು? ಸ್ಪಷ್ಟವಾಗಿ ಒಂದು ಪ್ರಾಣಾಯಾಮದ ಸಮಯವನ್ನು ನಿಗದಿಯಾಗಿ ಇಟ್ಕೊಳ್ಬೇಕು. ಅದಕ್ಕೇನು ಹೇಳ್ತಾರಂದ್ರೆ ಒಂದು ಸಮಯ, ಒಂದು ನಿರ್ದಿಷ್ಟವಾಗಿರ್ತಕ್ಕಂಥ ಒಂದು ವ್ಯವಸ್ಥೆ, ಇದನ್ನು ನಾವು ಬಿಡಬಾರ್ದು. ಸತು ದೀರ್ಘ ನೈರಂತರ್ಯ ಸತ್ಕಾರವ ದೃಢ ಭೂಮಿ ಅಂತ ಹೇಳ್ತಾರೆ. ಅಂದರೆ ಸತತವಾಗಿ ಪ್ರಯತ್ನ ಮಾಡಬೇಕು, ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಬೇಕು. ಸತತವಾಗಿ ಪ್ರಾಣಾಯಾಮ ಮಾಡಿದರೆ ಪ್ರಾಣಾಯಾಮ ಆಗ್ತದೆ. ನೀವು ಒಂದು ದಿವಸ ಬಿಡೋದು, ಒಂದು ದಿವಸ ಮಾಡೋದು ಮಾಡಿದರೆ ಆಗೋದಿಲ್ಲ. ಪತಂಜಲಿ ಯೋಗ ಸೂತ್ರದಲ್ಲಿ ಸತು ದೀರ್ಘ ನೈರಂತರ್ಯ ಅಂತ ಹೇಳ್ತಾರೆ. ಆಮೇಲೆ ಕಾಲ, ದೇಶ, ಪ್ರಮಾಣ, ಇದು ಬಹಳ ಮುಖ್ಯ. ಕಾಲ ಅಂತ ಹೇಳಿದ್ರೆ ನಾವು ಪ್ರಾಣಾಯಾಮ ಮಾಡ್ತಕ್ಕಂಥ ಒಂದು ಸಮಯ ನಿಗದಿಯಾಗಿರ್ಬೇಕು. ದೇಶ ಅಂತ ಹೇಳಿದ್ರೆ ನಮ್ಮ ಶರೀರದ ಒಳಗಡೆ ಇರ್ತಕ್ಕಂಥ ಭಾಗಗಳು. ಈ ಒಂದು ಶರೀರವನ್ನು ಏನು ಹೇಳ್ತಾರೆ ಯೋಗದಲ್ಲಿ ದೇಶ ಅಂತ ಹೇಳ್ತಾರೆ. ಅಂದರೆ ಮೂಲ ಬಂಧ, ಜಾಲಂಧರ ಬಂಧ, ಉಡ್ಯಾನ ಬಂಧ ಹಿಂಗೆಲ್ಲ ಬರ್ತವೆ. ಆ ಒಂದು ಭಾಗಗಳಲ್ಲಿ ಉಸಿರನ್ನ ಪ್ರಾಣಾಯಾಮದಲ್ಲಿ ಹೋಲ್ಡ್ ಮಾಡೋದಿರ್ತದೆ, ಬಂಧಗಳನ್ನು ಹಾಕೋದಿರ್ತದೆ. ಅಂತಹ ಸಂದರ್ಭದಲ್ಲಿ ಯಾವ ಯಾವ ಜಾಗದಲ್ಲಿ ಎಷ್ಟೆಷ್ಟು ಹೋಲ್ಡ್ ಮಾಡಬೇಕು, ಅದೇನಾದರೂ ಸ್ವಲ್ಪ ಅಸಮತೋಲನ ಆಯಿತು ಅಂತ ಹೇಳಿದ್ರೆ ಶರೀರದಲ್ಲಿ ವಾತವಿಕಾರ ಆಗಲಿ ಶರೀರ ತಿರುಗಕ್ಕೆ ಶುರು ಆಗ್ತದೆ. ಕೈ ತಿರುಗೋದು, ಕಾಲು ತಿರುಗೋದು, ತಲೆ ತಿರುಗೋದು, ಬಹಳ ಅಪಾಯಕಾರಿ ಪರಿಸ್ಥಿತಿಗೆ ಅವನು ತಲುಪ್ತಾನೆ. ಅಂಥ ಸುಮಾರು ಜನರು ಯೋಗದಲ್ಲಿ ಸಮಸ್ಯೆಯನ್ನು ಅನುಭವಿಸಿರ್ತಕ್ಕಂಥವ್ರು ನಮಗೆ ಅವರ ಅನುಭವಗಳನ್ನ ಹೇಳ್ಕೊಂಡಿದ್ದಾರೆ. ಅದಕ್ಕೆ ಕಾಲ, ದೇಶ. ದೇಶ ಅಂದ್ರೆ ನಾವೇನು ತಿಳ್ಕೊತೀವಿ, ಭಾರತ ಮತ್ತು ಬೇರೆ ಬೇರೆ ದೇಶಗಳು ಅಂತ ತಿಳ್ಕೊಂತೀವಿ. ದೇಶ ಅಂದ್ರೆ ಯೋಗದಲ್ಲಿ ನಮ್ಮ ದೇಹವೇ ದೇಶ. ದೇಹದ ಭಾಗದಲ್ಲಿ ಹೆಂಗೆಂಗೆ ಅದನ್ನ ಈ ಗುರುಗಳ ಮಾರ್ಗದರ್ಶನದಲ್ಲಿ ಅವರ ಒಂದು ದೇಹದ ಶಕ್ತಿ ಅನುಸಾರವಾಗಿ ಅದನ್ನು ನಿಗದಿ ಮಾಡಬೇಕಾಗುತ್ತೆ. ಅದು ದೇಶ. ಮತ್ತೆ ಪ್ರಮಾಣ, ಎಷ್ಟು ಪ್ರಮಾಣ ಮಾತ್ರೆಗಳು ಅಂತ ಬರ್ತವೆ ಆ ಒಂದು ಉಸಿರನ್ನು ನಿಲ್ಸಕ್ಕೆ. 4 ಮಾತ್ರೆ, 6 ಮಾತ್ರೆ, 10 ಮಾತ್ರೆ ಅಂತ ಬರ್ತದೆ. ಅದಕ್ಕೆ ಅನುಗುಣವಾಗಿ ಅವ್ರ ಶಕ್ತಿಗೆ ಅನುಗುಣವಾಗಿ ಗುರುವಿನ ಮಾರ್ಗದರ್ಶನದಲ್ಲಿ ಪ್ರಾಣಾಯಾಮ ಮಾಡ್ತಕ್ಕಂಥದ್ದು. ಯಾಕಂದರೆ ಪ್ರಾಣಾಯಾಮ ಸರಿಯಾಗಿ ಮಾಡಿದ್ರೆ ಪ್ರಾಣಾಯಾಮ, ಸರಿ ತಪ್ಪಿದ್ರೆ ಪ್ರಾಣಕ್ಕೆ ಯಮ ಆಗುತ್ತೆ. ಈ ಹಂತದಲ್ಲಿ ನಾವು ಗುರುವಿನ ಮಾರ್ಗದರ್ಶನದಲ್ಲಿ ಸರಿಯಾಗಿ ಪ್ರಾಣಾಯಾಮದ ಅಭ್ಯಾಸವನ್ನು ನಾವೇನು ಮಾಡ್ತೇವೆ, ಭಸ್ತ್ರಿಕಾ, ಕಪಾಲಭಾತಿ ಇವುಗಳನ್ನ ಪ್ರಾಣಾಯಾಮ ಅಂತ ತಿಳ್ಕೊಂಡಿರ್ತೇವೆ. ಇದು ಜಸ್ಟ್ breathing exercise. ಮುಖ್ಯವಾಗಿ ನಾಡಿ ಶುದ್ಧಿ ಪ್ರಾಣಾಯಾಮದಿಂದ ನಮ್ಮಲ್ಲಿ ಪ್ರಾಣಾಯಾಮದ ಅಭ್ಯಾಸ ಬಂಧ ಕುಂಭಕದಿಂದ ಶುರುವಾಗ್ತವೆ. ಅದಕ್ಕೆ ಪ್ರಾಣಾಯಾಮ ಮಾಡಬೇಕು ಅಂತ ಹೇಳಿದ್ರೆ ಗುರುವಿನ ಮಾರ್ಗದರ್ಶನ ಅಗತ್ಯತೆ ಇರ್ತದೆ.
ಈ ಒಂದು ನಿಟ್ಟಿನಲ್ಲಿ ನಾವೇನು ಮಾಡ್ತಾ ಇದೀವಿ, ಸಹಜ ಜೀವನ ಯೋಗ ಅಂಥೇಳಿ ನಮ್ಮ ಆಶ್ರಮದಲ್ಲಿ 5 ದಿನದ ವಿಶೇಷ ಯೋಗ ತರಬೇತಿ ಶಿಬಿರ ಇರ್ತದೆ. ಅಲ್ಲಿ ಹಲವಾರು ಸಮಸ್ಯೆ, BP, sugar, thyroid ಇಂಥ ಬಾಳಿ ಬೇರೆ ಬೇರೆ ಎಲ್ಲ ಸಮಸ್ಯೆಗಳು ಅವರನ್ನು ಕಾಡಿಸ್ತಾ ಇರ್ತಕ್ಕಂಥ ಕೆಲವೊಂದಿಷ್ಟು ವ್ಯಕ್ತಿಗಳು ಆ ಶಿಬಿರಗಳಿಗೆ ಹಾಜರಾಗ್ತಾರೆ. ಆ ಶಿಬಿರಗಳಲ್ಲಿ 5 ದಿವಸ ನಾವು ಹೇಳುವ ಅಭ್ಯಾಸವನ್ನು ಮಾಡ್ತಾ ಮಾಡ್ತಾ ಅವ್ರ ಕಾಯಿಲೆಗಳು 5 ದಿವಸದಲ್ಲಿ ರಿವರ್ಸ್ ಆಗ್ತಕ್ಕಂಥದ್ದು ನಾವು ಕಾಣ್ತೇವೆ. ಭಾಳ ಕೆಲವು ಜನರಂತೂ 5 ದಿವಸದಲ್ಲಿ ಔಷಧಿಗಳನ್ನ ಬಿಟ್ಟೇ ಬಿಡ್ತಕ್ಕಂಥ ಪರಿಸ್ಥಿತಿ ಬರ್ತದೆ. ಇದಕ್ಕೆಲ್ಲ ಕಾರಣ ಏನಂದರೆ ಪ್ರಾಣ ಔಷಧ. ಆ ಒಂದು ಟ್ಯೂನಿಂಗ್ ಮಾಡಬೇಕು ಪ್ರಾಣವನ್ನು. ಅದಕ್ಕೇ ಒಂದು ಗುರುಗಳ ಮಾರ್ಗದರ್ಶನದ ಅವಶ್ಯಕತೆ ಇರ್ತದೆ. ಪ್ರಾಣಾಯಾಮ ನಮ್ಮಲ್ಲಿ ಶರೀರದ ಎಲ್ಲ ಒಂದು ಅಂಶಗಳನ್ನು ಕೂಡ ಪರಿವರ್ತನೆ ಮಾಡುವ, ಪುನರ್ಕ್ರಿಯಾಶೀಲಗೊಳಿಸುವ ಮತ್ತು ಅವುಗಳನ್ನು ವೃದ್ಧಿಗೊಳಿಸುವ ಶಕ್ತಿಯನ್ನು ಹೊಂದಿದೆ. ಅದಕ್ಕೆ ಪ್ರಾಣಾಯಾಮದ ಅಭ್ಯಾಸದಿಂದಾಗಿ ನಮ್ಮ ಉಸಿರು ದೀರ್ಘ ಆಗ್ತದೆ, ಲಯಬದ್ಧ ಆಗ್ತದೆ, ಆಳವಾಗ್ತದೆ, ಶಬ್ದರಹಿತವಾಗ್ತದೆ. ಈ 4 ಕ್ವಾಲಿಟಿ ಯಾರ ಉಸಿರಿನಲ್ಲಿರ್ತದೆ ಅವರಿಗೆ ದೀರ್ಘಾಯಸ್ಸು, ಸದೃಢವಾಗಿರ್ತಕ್ಕಂಥ ಆರೋಗ್ಯ ಲಭಿಸ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಮಾಹಿತಿ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳೋ ಜೊತೆಗೆ ಫೇಸ್ಬುಕ್ನಲ್ಲೂ ಕೂಡ ನಮ್ಮ ಪೇಜ್ ಇದೆ, ವೈದ್ಯಶ್ರೀ ಚನ್ನಬಸವಣ್ಣ ಶ್ರೀಗಂಗಾ ಯೋಗ ಅಂತ, ಅಲ್ಲೂ ಕೂಡ ತಾವು ನಮ್ಮನ್ನು ಫಾಲೋ ಮಾಡ್ಬೋದು. ಗುಣವಾಗದ ಕಠಿಣ ಕಾಯಿಲೆಗಳಿಗೆ ಯೋಗದಲ್ಲಿ, ಆಯುರ್ವೇದದಲ್ಲಿ ಪರಿಹಾರ ಇದೆ. ಕಂಡುಕೊಳ್ಳುವ ಪ್ರಾಮಾಣಿಕ ಪ್ರಯತ್ನ ಮಾಡೋದ್ರಿಂದ ನೂರಾರು ವರ್ಷ ಆರೋಗ್ಯವಾಗಿ ಬದುಕಬಹುದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣ.